ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ದಿವಸ ನಾನು ಕನ್ನಡದ ಒಂದು ಪ್ರಬಂಧದ ಕುರಿತು ಚರ್ಚೆ ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರಬಂಧದ ಪ್ರಶ್ನೆ ಸಾಂಸ್ಕೃತಿಕ ಚಟುವಟಿಕೆಗಳು ಅಥವಾ ವಿದ್ಯಾರ್ಥಿ ಜೀವನದಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳ ಮಹತ್ವ. ಇವನ್ ಎರಡನ್ನೂ ಕೂಡ ಕೇಳಿದರೆ ದಯವಿಟ್ಟು ಒಂದೇ ವಿಷಯ ವಸ್ತುವನ್ನು ನಾನು ಏನು ಬರೆದಿದ್ದೀನಲ್ಲ ಇದೇ ರೀತಿಯಾಗಿ ತಾವು ದಯವಿಟ್ಟು ಬರೀಬೇಕು. ವಿಷಯ ವಸ್ತು ಒಂದೇ, ಸ್ವಲ್ಪ ವ್ಯತ್ಯಾಸ ಮಾಡಬೇಕಷ್ಟೇ. ಇಲ್ಲಿ ಪೀಠಿಕಾ ಭಾಗದಲ್ಲಿ ಏನು ಬರೀಬೇಕು ಅಂದ್ರೆ ಸಾಂಸ್ಕೃತಿಕ ಚಟುವಟಿಕೆಗಳೆಂದರೆ, ಹೌದಾ, ಹಿಂಗಂದ್ರೆ ಏನು ಅನ್ನೋದು ಬರೀಬೇಕು. ಸಂಗೀತ, ನಾಟ್ಯ, ನಾಟಕ, ಚಿತ್ರಕಲೆ ಮುಂತಾದ ಕಲಾ ಪ್ರಕಾರಗಳನ್ನು ವೇದಿಕೆಯಲ್ಲಿ ಪ್ರದರ್ಶಿಸುವುದೇ ಆಗಿದೆ. ಸಂಸ್ಕೃತದ ಸುಭಾಷಿತವೊಂದು ಹೇಳುವಂತೆ ಸಾಹಿತ್ಯ, ಸಂಗೀತ ಮತ್ತು ಕಲೆ ಮುಂತಾದವುಗಳಲ್ಲಿ ಆಸಕ್ತಿ ಹೊಂದಿರದ ಜನ ಕೊಂಬು ಬಾಲಗಳಿಲ್ಲದ ಪ್ರಾಣಿಗಳಿಗಿಂತಲೂ ಕಡೆ ಎಂದು ಹೇಳುತ್ತದೆ. ಆದ್ದರಿಂದ ಮನುಷ್ಯ ಉತ್ತಮ ನಾಗರಿಕನಾಗಿ ಬದುಕಬೇಕಾದರೆ ಯಾವುದಾದರೊಂದು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಆಸಕ್ತಿಯನ್ನು ಹೊಂದಿರಬೇಕು. ಈ ರೀತಿಯಾಗಿ ಮಾಡಬೇಕು ಅಂತಂದರೆ ತಾವು ಪೀಠಿಕಾ ಭಾಗವನ್ನು ಬರಿಬೇಕು. ಇಲ್ಲಿ ಬರೆದಾದ ನಂತರ ವಿಷಯ ವಿವರಣೆ ಏನು ಬರಿಬೇಕು ಅಂತಂದರೆ ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ವಿಷಯ ವಿವರಣೆ ಅಂತ ಹಾಕಿ, ಮಾನವ ಪ್ರಾಣಿ ವರ್ಗಕ್ಕೆ ಸೇರಿರಬಹುದು ನಿಜ, ಆದರೆ ಇವನು ಇತರ ಪ್ರಾಣಿಗಳಿಗಿಂತಲೂ ತನ್ನ ವಿಚಾರ ಮತ್ತು ಅಭಿವ್ಯಕ್ತಿಯ ಸಾಮರ್ಥ್ಯದಿಂದಾಗಿ ವಿಭಿನ್ನನಾಗಿದ್ದಾನೆ. ಅವನ ಮಾತಿನ ಅಭಿವ್ಯಕ್ತಿಯು ಸಾಮಾನ್ಯ ಮಾಧ್ಯಮವಾದರೆ ಸಂಗೀತ, ಶಿಲ್ಪ, ನೃತ್ಯ ಮತ್ತು ಸಾಹಿತ್ಯಗಳು ಅವನ ಮನಸ್ಸಿನ ಭಾವನೆಯ ರೂಪಗಳಾಗಿವೆ. ಇವುಗಳನ್ನು ಈತ ಜನರಿಗೆ ಅರ್ಥಪೂರ್ಣವಾಗಿ ಮನಮುಟ್ಟುವಂತೆ ವಿಶೇಷವಾಗಿ ತೋರಿಸಬಲ್ಲವನಾಗಿದ್ದಾನೆ. ಇವುಗಳೊಂದಿಗೆ ಅವನ ಒಡನಾಟ ಹತ್ತಿರದಿಂದ ಇದ್ದಂತೆ ಇತರ ಜೀವಿಗಳ ಜೊತೆಗೂ ತನ್ನ ಭಾವನೆಗಳನ್ನು ಹಂಚಿಕೊಳ್ಳುವುದರಿಂದ ಕಲಾ ಮಾಧ್ಯಮ ಎಂದು ನಮಗೆ ಬೇಕು. ಇಲ್ಲಿ ಸ್ವಲ್ಪ ಪ್ಯಾರ ಮಾಡಿ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ಅಥವಾ ಯಾವುದೇ ವ್ಯಕ್ತಿ ತೊಡಗಿಕೊಳ್ಳುವುದರಿಂದ ಪ್ರಯೋಜನಗಳನ್ನು ನಾವು ಈ ಕೆಳಗಿನಂತೆ ನೋಡೋಣ. ಹೌದಾ, ಈ ರೀತಿಯಾಗಿ ತಾವು ದಯವಿಟ್ಟು ಬರೆದು ಅಲ್ಲಿ ಮಹತ್ವ ಅಂತ ಕೇಳಿದಾರಲ್ಲ, ಅದಕ್ಕೋಸ್ಕರವಾಗಿ ತಾವು ಬರೀಬೇಕಿಲ್ಲಿ. ಸಾಂಸ್ಕೃತಿಕ ಚಟುವಟಿಕೆಗಳ ಮಹತ್ವ, ಇದರಲ್ಲಿ ಭಾಗವಹಿಸೋದ್ರಿಂದ ಏನೇನು ಉಪಯೋಗ ಆಗ್ತದ ಅಂತ ಹೇಳಿ ಇಲ್ಲಿ ಸ್ಟಾರ್ ಹಾಕಿ ಬರಬೇಕು. ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ವ್ಯಕ್ತಿ ಅಥವಾ ವಿದ್ಯಾರ್ಥಿಗಳಲ್ಲಿ ದೇಹ ಮನಸ್ಸು ಉಲ್ಲಾಸಗೊಳ್ಳುತ್ತದೆ. ಆಮೇಲೆ ವಿದ್ಯಾರ್ಥಿಗಳಲ್ಲಿ ಕ್ರಿಯಾಶೀಲ ಮನೋಭಾವನೆ ಮೂಡುತ್ತದೆ. ಆಮೇಲೆ ಸಾಂಸ್ಕೃತಿಕ ಚಟುವಟಿಕೆಯಿಂದ ವಿವೇಚನಾ ಶಕ್ತಿ ಹೆಚ್ಚಾಗುತ್ತದೆ. ಆಮೇಲೆ ಕಲೆಗಳು ಮೊದಲು ಹವ್ಯಾಸಗಳಾಗಿ ಮುಂದೆ ಜೀವನೋಪಾಯಕ್ಕೆ ಸಹಾಯಕವಾಗುತ್ತವೆ. ಅಂದರೆ ಎಷ್ಟೋ ಜನ ಇವಾಗ ಕಾಲೇಜುಗಳಲ್ಲಿ, ಸ್ಕೂಲುಗಳಲ್ಲಿ ಕೆಲವೊಂದಷ್ಟು ಹವ್ಯಾಸಗಳನ್ನು ರೂಢಿಸಿಕೊಂಡು, ಅಂತಂದರೆ ಚಿತ್ರಕಲೆ ಆಗಿರ್ಬೋದು, ಯಾವುದೇ ಒಂದು ಹಾಸ್ಯ ಆಗಿರ್ಬೋದು, ಇವನ್ನೆಲ್ಲನೂ ಕೂಡ ಅಥವಾ ಸಂಗೀತ ಆಗಿರ್ಬೋದು, ಇವನ್ನೆಲ್ಲನೂ ಕೂಡ ಅವರು ಹವ್ಯಾಸವಾಗಿ ಬೆಳೆಸಿಕೊಂಡು ಅದನ್ನೇ ಎಷ್ಟೋ ಜನ ತಮ್ಮ ಒಂದು ವೃತ್ತಿಯನ್ನಾಗಿ ಮಾಡಿಕೊಂಡು ಅದರಿಂದ ಜೀವನೋಪಾಯಕ್ಕಾಗಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಷ್ಟೋ ಉದಾಹರಣೆಗಳನ್ನು ನಾವು ನೋಡ್ಬೋದು, ಹೌದಾ? ಇದು ಕೂಡ ಸಹಾಯಕ ಆಗ್ತತಿ ಅಂತೇಳಿ. ಸಾಂಸ್ಕೃತಿಕ ಚಟುವಟಿಕೆಯಿಂದ ಹಲವಾರು ರೋಗಗಳು ನಿವಾರಣೆಯಾಗುತ್ತವೆ. ಸಾಂಸ್ಕೃತಿಕ ಚಟುವಟಿಕೆಯಿಂದ ಕಷ್ಟಗಳು ದೂರಾಗಿ ಮನಃಶಾಂತಿ ದೊರೆಯುತ್ತದೆ. ಇಷ್ಟು ತಾವೇ ಮಾಡಬೇಕು ಅಂದ್ರೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸೋದ್ರಿಂದ ಏನೇನು ಉಪಯೋಗ ಆಗ್ತದೆ ಅನ್ನೋದು ಒಂದು ಮಹತ್ವವನ್ನು ತಾವು ಇಲ್ಲಿ ಬರಿಬೇಕು. ಇದಾದ ನಂತರ ಉಪಸಂಹಾರ ಏನು ಬರಿಬೇಕು ಅಂತಂದರೆ, ಇಲ್ಲಿ ಉಪಸಂಹಾರ ಅಂತ ಹಾಕಿ, ಜೀವನವೆಂದರೆ ಬರೀ ಹೊಟ್ಟೆಪಾಡಿಗಾಗಿ ಹೊಡೆದಾಡುವುದಲ್ಲ. ಜೀವನದಲ್ಲಿ ಸಂತೋಷ, ನೆಮ್ಮದಿ ಅಷ್ಟೇ ಮುಖ್ಯ. ಭಾರತದಲ್ಲಿಂದು ಎಷ್ಟೋ ಜನ ಬಡವರಿದ್ದರೂ ಅವರು ಶ್ರೀಮಂತರಿಗಿಂತ ಹೆಚ್ಚು ನೆಮ್ಮದಿಯಿಂದ ಇದ್ದಾರೆ. ಇದಕ್ಕೆ ಕಾರಣ ಅವರು ಭಜನೆ, ಪೂಜೆ, ಧ್ಯಾನಗಳಂತಹ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವುದೇ ಇದಕ್ಕೆ ಕಾರಣ. ನಾವು ನೆಮ್ಮದಿಯ ಬದುಕಿಗಾಗಿ ಇಂತಹ ಕೆಲವು ಅಭ್ಯಾಸಗಳನ್ನು ರೂಢಿಸಿಕೊಳ್ಳಬೇಕು, ಹೌದಾ? ಈ ರೀತಿಯಾಗಿ ಏನು ಮಾಡಬೇಕು ಅಂತಂದರೆ, ಒಟ್ಟಾರೆಯಾಗಿ ನೀವು ಇಲ್ಲಿ ಉಪಸಂಹಾರವನ್ನು ತಮ್ಮದೇ ಆಗಿರ್ತಕ್ಕಂಥ ಭಾಷೆಯಲ್ಲಿ ಬರೆದು ಅದು ಒಂದು ಪ್ರಬಂಧ ಆಕರ್ಷಣೀಯವಾಗಿ ಕಾಣುವ ರೀತಿಯೊಳಗೆ ತಾವು ಏನು ಮಾಡಬೇಕು ಅಂದರೆ ಈ ರೀತಿಯಾಗಿ ಬರೀಬೇಕು. ಈ ರೀತಿಯಾಗಿ ತಾವು ಬರೆದಿದ್ದೇ ಆದರೆ ಯಾವತ್ತೂ ಕೂಡ ಅಂಕಗಳು ತಮ್ಮ ಕಟ್ಟಾಗೋದಿಲ್ಲ. ಸರಿಯಾಗಿರ್ತಕ್ಕಂಥ ಪೂರ್ಣ ಪ್ರಮಾಣದ ಅಂಕಗಳನ್ನು ಅವರ ಮೌಲ್ಯಮಾಪಕರು ಕೊಡ್ತಾರೆ. ಅದಕ್ಕೋಸ್ಕರವಾಗಿ ದಯವಿಟ್ಟು ತಾವು ಈ ರೀತಿಯಾಗಿ ಬರೀಬೇಕು. ನಮಸ್ಕಾರ.